ಮನುಷ್ಯನ ಎಲ್ಲಾ ಕಾಯಿಲೆಗಳಿಗೆ ಇದೊಂದು ಔಷಧ ಇದ್ರೆ ಸಾಕು ಅಂತ ಹೇಳ್ತಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಆಧುನಿಕ ಜೀವನದಲ್ಲಿ ಮನುಷ್ಯರು ಅನೇಕ ಕಾಯಿಲೆಗಳಿಂದ ಬಳಲ್ತಾ ಇದ್ದಾರೆ. ದೈಹಿಕ ಕಾಯಿಲೆ ಇರಲಿ, ಮಾನಸಿಕ ಕಾಯಿಲೆ ಇರಲಿ, ಹಲವು ಸಮಸ್ಯೆಗಳಿಗೆ ಇದೊಂದೇ ಔಷಧ ಅಂತ ಹೇಳ್ತಾರೆ ಡಾಕ್ಟರ್ ಸಿ ಎನ್ ಮಂಜುನಾಥ್. ಮನುಷ್ಯರಿಗೆ ಕಾಯಿಲೆ ಬಂದಾಗ ಆರೋಗ್ಯದ ಮಹತ್ವ ತಿಳಿಯುತ್ತೆ. ಹಿಂದೆ ಮಕ್ಕಳು ತಮ್ಮ ವಯಸ್ಸಾದ ತಂದೆ ತಾಯಿಯನ್ನ ಹೃದಯ ಸಂಬಂಧಿ ಸೇರಿದಂತೆ ಗಂಭೀರ ಕಾಯಿಲೆಗಳ ಚಿಕಿತ್ಸೆಗೆ ಕರೆದುಕೊಂಡು ಬರ್ತಾ ಇದ್ರು. ಆದರೆ ಈಗ ತಂದೆ ತಾಯಿಯೇ ತಮ್ಮ ಮಕ್ಕಳನ್ನ ಚಿಕಿತ್ಸೆಗೆ ಕರೆದುಕೊಂಡು ಬರ್ತಾ ಇದ್ದಾರೆ. ನಮಗೆ ಬರುವ ಕಾಯಿಲೆಗಳಿಗೂ ತೆಗೆದುಕೊಳ್ಳುವ ಔಷಧಿಯಿಂದ ಖುಷಿ ಸಿಗುವುದಿಲ್ಲ. ಬದಲಾಗಿ ಸಂತೋಷವೇ ನಮ್ಮ ಜೀವನದ ದೊಡ್ಡ ಔಷಧಿಯಾಗಿರಬಹುದು. ಈಗಿನ ಯುವ ಪೀಳಿಗೆಗೆ ಯಾವುದರಲ್ಲೂ ಕೂಡ ಸಂತೋಷ ಇರುವುದಿಲ್ಲ, ತೃಪ್ತಿ ಇಲ್ಲ. ಬೇಗನೆ ಮೇಲೆ ಬರಬೇಕು ಎನ್ನುವ ಧಾವಂತದಲ್ಲಿ ಸಂತೋಷವನ್ನ ಮರಿತಾರೆ. ಇದರಿಂದ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಹೀಗಾಗಿ ಸಂತೋಷವೇ ಜೀವನದ ಅತಿದೊಡ್ಡ ಔಷಧಿ ಅಂತ ಅವರು ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.